Our respiratory system in human beings. Here you can see the respiratory system. It contains, so ಎಲ್ಲಿಂದ ಸ್ಟಾರ್ಟ್ ಆಗುತ್ತೆ ನಮಗೆ? Right from the nasal cavity. So ಮೂಗಿನಿಂದ ಸ್ಟಾರ್ಟ್ ಆಗುತ್ತೆ, ಕರೆಕ್ಟ್ ಅಲ್ವಾ? So right from nasal cavity, so air enters. So ಅದಕ್ಕೆ ಏನ್ ಸಿಗತ್ತೆ ನೆಕ್ಸ್ಟ್? ಫ್ಯಾರಿಂಗ್ಸ್ ಸಿಕ್ಕತ್ತೆ, which is common passage for both food and air. Pharynx ಆದ್ಮೇಲೆ ಸೊ ಈಸೋಫೇಗಸ್ ನಿಮಗೆ ಬ್ಯಾಕ್ ಸೈಡ್ ಅಲ್ಲಿ ಹೊರಟೋಗುತ್ತೆ, ಫುಡ್ ಅಲ್ಲಿ ಪಾಸ್ ಆಗುತ್ತೆ. ಸೊ ನಿಮಗೆ ನೆಕ್ಸ್ಟ್ ಫ್ಯಾರಿಂಗ್ಸ್ ಆದ್ಮೇಲೆ ವಿಂಡ್ ಪೈಪ್ ಕಡೆಗೆ ಬಂದ್ರೆ you can recognise larynx, which is also called as voice box. So ಅದರಿಂದ ಕೆಳಗಡೆಗೆ ಬಂದ್ರೆ this portion ಇಲ್ಲಿ ಕಾಣಿಸ್ತಾ ಇದೆಯಲ್ಲ, this is called as trachea. Trachea ಹಾಗೆ ಮುಂದುವರೆದ್ಬಿಟ್ಟು ಸೊ ಒಳಗಡೆಗೆ ಬಂದು ಸೊ ಎರಡು ಭಾಗ ಆಗಿ ಡಿವೈಡ್ ಆಗುತ್ತೆ ಲಂಗ್ಸಿಗೆ. That is called as bronchi ಅಂತ ಕರೀತಾರೆ. ಈ ಎರಡು ಪೀಸ್ ಆಗಿದೆಯಲ್ಲ, ಈ ಎರಡು ಪೀಸ್ ಅನ್ನ we call it as bronchi. ಮತ್ತೆ ಇದು ಫರ್ದರ್ ಡಿವೈಡ್ ಆಗಿ they are called as ಮರದ ಬ್ರಾಂಚಸ್ ರೀತಿ ಆಗುತ್ತೆ. They are basically called as bronchioles ಅಂತ ಕರೀತಾರೆ. ಸೊ ಬ್ರಾಂಕೈ ಬೇರೆ, ಫರ್ದರ್ ಡಿವಿಷನ್ ಆಗೋದನ್ನ we call it as bronchioles. Bronchioles ಗಳಿಗೆ ನಿಮ್ಮ ಪ್ರತಿಯೊಂದು ಗಾಳಿ ಚೀಲಗಳು ಅಂಟ್ಕೊಂಡಿರುತ್ತೆ ಈ ಪೋರ್ಷನ್ಗೆ. So here you have sac like structure called as alveoli. So these are the parts so that are basically involved in our respiratory system. So ನಮ್ಮ ಉಸಿರಾಟದ ಕ್ರಮದಲ್ಲಿ ಇನ್ವಾಲ್ವ್ ಆಗಿರುವಂತ ಭಾಗಗಳು. So next we will understand what are the functions. ಅವುಗಳ ಪ್ರತಿಯೊಂದು ಭಾಗಗಳ ಕೆಲಸ ಏನು ಅಂತ ನೋಡ್ತಾ ಹೋಗೋಣ. ಮೇ ಬಿ ಇದೇನ್ ಬೇಡ ಅಲ್ಲ ನಮಗೆ. ಶ್ವಾಸಕೋಶ ಯಾವ ಭಾಗದಲ್ಲಿದೆ ಅಂತ ಬೇಕಾ? It is in the thoracic cavity, ಮೇಲ್ಭಾಗದಲ್ಲಿದೆ. So front ಅಲ್ಲಿ it is covered by sternum. So back side ನಲ್ಲಿ it is covered by vertebral column. So side ಅಲ್ಲಿ it is covered with our ribs. So ಇದೇನಷ್ಟು important ಇಲ್ಲ. ಸೊ ಹಾಗಾಗಿ ಸೊ ಕೆಳಗಡೆ it is completely separated with the help of diaphragm. So it is just a common information. So external not nostrils will open into pharynx. Pharynx which consumes, it is a common passage for food and air. So ಇದೇನಷ್ಟು important ಇಲ್ಲ. So next pharynx will leads to larynx. It is called as voice box. So voice box ಅಲ್ಲಿರುವಂತದ್ದು ಎಪಿಗ್ಲಾಟಿಸ್ ಏನಿದೆಯೋ that will prevent the entry of food. So ನಿಮಗೆ ಫ್ಯಾರಿಂಗ್ಸ್ ಆದ್ಮೇಲೆ ಲ್ಯಾರಿಂಗ್ಸ್ ಅಂತ ಹೇಳಿದೆ ಅಲ್ವಾ? So this is your larynx. So ಅಲ್ಲಿ ಬಾಕ್ಸ್ ರೀತಿ ಏನ್ ಕಾಣಿಸ್ತಾ ಇದೆಯೋ, so this is basically your larynx which will generate sound.
So that is one thing. So ಅದರ ನೆಕ್ಸ್ಟ್ ಕೆಳಗಡೆ ಪಾರ್ಟ್ ಏನಿದೆಯಲ್ವಾ, so here you can see ಅಲ್ವಾ, ಇಲ್ಲಿ ಬೋನ್ಸ್ ಕಾಣಿಸ್ತಾ ಇದೆಯಾ? Here you have bones, here also you have bone. So ಇದು ಯಾವ ರೀತಿ ಇದೆ ಅಂತ ಹೇಳಿದ್ರೆ ಆಲ್ಮೋಸ್ಟ್ ಸಿ ಶೇಪ್ ಅಲ್ಲಿ ಇದೆ. ಸೊ ಅದರ ಒಳಗಡೆ ನಿಮಗೆ ಏನ್ ಹೋಗಿದೆ, this trachea has been passed. ಈ ಆರೆಂಜ್ ಕಲರ್ ಏನಿದೆಯೋ that is muscle, ಮಾಂಸ. It is a part of your wind pipe. So it has been protected with the help of C shaped bones. So bone ಏನಾಗಿದೆ, ಅದಕ್ಕೆ ಪ್ರೊಟೆಕ್ಟಿವ್ ಲೇಯರ್ ಆಗಿ ನಿಂತ್ಕೊಂಡಿದೆ. ಇಲ್ಲ ಅಂದ್ರೆ ಏನಕ್ಕೆ ಬೇಕಿದು ಸಿ ಶೇಪ್ಡ್ ಬೋನ್? ಇಲ್ಲ ಅಂತ ಹೇಳಿದ್ರೆ ಸೊ this muscle ಏನಿದೆಯಲ್ವಾ, ಮಸಲ್ ಹಿಂಗ್ ಕೊಲ್ಯಾಪ್ಸ್ ಆಗ್ಬಿಡುತ್ತೆ ನೀವು ಬೆಂಡ್ ಗಿಂಡ್ ಮಾಡಿದಾಗ. ಸೊ ಅದರ ಸೈಜ್ ಏನಾಗುತ್ತೆ, ಕೆಲವು ಕೆಲವು ಸಲ ಕಂಪ್ಲೀಟ್ ಪ್ರೆಸ್ ಆಗೋ ಚಾನ್ಸಸ್ ಕೂಡ ಇರುತ್ತೆ, ಅಥವಾ ಕಂಪ್ಲೀಟ್ ದಪ್ಪ ಆಗಿ ಫುಲ್ ಆಚೆ ಬರೋ ಚಾನ್ಸಸ್ ಕೂಡ ಇರುತ್ತೆ, ತುಂಬಾ ದಪ್ಪ ಆಗೋ ಚಾನ್ಸಸ್ ಕೂಡ ಇರುತ್ತೆ. ಅದನ್ನ ಪರ್ಫೆಕ್ಟ್ ಆಗಿ ಒಂದು ಶೇಪ್ ನಲ್ಲಿ ಮೇಂಟೈನ್ ಮಾಡೋದಕ್ಕೆ we have this ring shaped cartilages. So that will maintain the shape of trachea. Wind pipe ಅಂದ್ರೆ ಬರೀ ಅದು ಒಂದ್ಸಲ ಮಾಂಸದ ಇದಲ್ವಾ, ಪೈಪ್ ರೀತಿ ಇರುತ್ತೆ, ಎಳೆನೀರು ಪೈಪ್ ಇದ್ದಾಗ ಇರುತ್ತೆ. ಸೊ ಅದು ಶೇಪ್ ನಲ್ಲಿ ಇರಬೇಕು ಅಂತೇಳಿ so this C shaped ring bones will protect the trachea. So ಇಲ್ಲಿಂದ ಮುಂದುವರೆತಾ ಹೋಗ್ತಾ ಹಾಗೆ so you can find these are bronchi. Clear up? So these are the parts. Trachea is supported by incomplete C-shaped cartilaginous ring. So ನೀವು ಹೆಚ್ಚಿಗೆ ಗಾಳಿಯನ್ನ ತಗೊಂಡಾಗ ಸ್ವಲ್ಪ ಅದು ಎಕ್ಸ್ಪ್ಯಾಂಡ್ ಆಗ್ಬೇಕು ಅಂತ ಹೇಳಿದ್ರೆ ಅದಕ್ಕೆ ಸ್ವಲ್ಪ ಸ್ಪೇಸ್ ಬೇಕಾ? ಹಾಗಾಗಿ ಕಂಪ್ಲೀಟ್ ರೌಂಡ್ ಆಗಿ ರಿಂಗ್ ಇದ್ರೆ ಅದಕ್ಕೆ ಎಕ್ಸ್ಪ್ಯಾಂಡ್ ಆಗೋದಕ್ಕೆ ಜಾಗ ಸಿಕ್ಕತ್ತಾ? ಸಿಕ್ಕೋದಿಲ್ಲ. ಸಿ ಶೇಪ್ ನಲ್ಲಿ ಇರೋದ್ರಿಂದ ನೀವು ಜಾಸ್ತಿ ಗಾಳಿಯನ್ನ ತಕೊಂಡಾಗ ಎಲ್ಲಿ ಕಾರ್ಟಿಲೇಜ್ ಇರೋದಿಲ್ಲ ಆ ಜಾಗದಲ್ಲಿ ಸ್ವಲ್ಪ ಎಕ್ಸ್ಪ್ಯಾಂಡ್ ಆಗುತ್ತೆ. ನೀವು ಉಸಿರನ್ನ ಅವಾಗ ಏನ್ ಮಾಡ್ತೀವಿ, ಜಾಸ್ತಿ ತಗೋಬಹುದು. So that was the nature. So ಹಾಗಾಗಿ so it has been covered with the C shaped cartilage. Same ನಮ್ಮ ರಿಬ್ಸ್ ಮೂಳೆ ಯಾವ ರೀತಿ ಇರುತ್ತೋ ಆ ರೀತಿ cover. So that is one thing. Trachea will divide into right and left part called as bronchi. ಮತ್ತೆ ಫರ್ದರ್ ಡಿವೈಡ್ ಆದ್ರೆ ಅದನ್ನ ಬ್ರಾಂಕಿಯೋಲ್ಸ್ ಅಂತ ಕರಿತೀವಿ. At last you can find alveoli. So mostly ಇದಿಷ್ಟು ಎಲ್ಲರಿಗೂ ಗೊತ್ತಿದೆ ಅಂತ ಅನ್ಕೊಳ್ಳ. ಬರ್ಕೋತೀರಾ ಇದನ್ನ? ಗೊತ್ತಿಲ್ಲ ಬರ್ಕೊಳ್ಳಿ. You want you can take down. So trachea, so just if you write like this it is enough. And the most important part is your alveoli. So alveoli ಏನ್ ನಡೀತದೋ exchange of gases. So that is most important. So we'll see here. So this is your alveoli ಅಲ್ವಾ? ಸೊ ಆಲ್ವಿಯೋಲೈನ ಚಿತ್ರ. ಸೊ ನೀವು ದೊಡ್ಡದಾಗಿ ನೋಡ್ತಾ ಹೋದ್ರೆ, so this red colour Red colour ಏನ್ ಮಾಡ್ತಾ ಇದೆ? It is supplying the pure blood from the heart. So heart ನಿಂದ ಬಂದಿರುವಂತಹ ಶುದ್ಧ ರಕ್ತವನ್ನ ಆಲ್ವಿಯೋಲೈಗೆ ಸಪ್ಲೈ ಮಾಡ್ತಾ ಇದೆ. ಸೊ ಅದು ಏನಾಗ್ತಿದೆ ನೆಕ್ಸ್ಟ್, ಅಲ್ಲ ಸಾರಿ, ಆಲ್ವಿಯೋಲೈ ಒಳಗಡೆ ಇರುವಂತಹ ಶುದ್ಧ ರಕ್ತವನ್ನ ರಕ್ತನಾಳಗಳಿಗೆ ಸಪ್ಲೈ ಮಾಡುತ್ತೆ. Whereas so heart I mean heart ನಿಂದ ಬಂದಿರುವಂತಹ ಡಿಆಕ್ಸಿಜನೇಟೆಡ್ ಬ್ಲಡ್ ಏನಿರುತ್ತೆ, ಕಾರ್ಬನ್ ಡೈಆಕ್ಸೈಡ್ ನ ಕ್ಯಾರಿ ಮಾಡಿರುವಂತಹ ಬ್ಲಡ್ ಏನಿರುತ್ತೋ, ಸೊ ಅದು ನಿಮ್ಮ ಆಲ್ವಿಯೋಲೈ ಹತ್ರ ಬಂದ್ಬಿಟ್ಟು so it will exchange. So blue colour ಏನಿದೆಯೋ ಅದು ಕಾರ್ಬನ್ ಡೈಆಕ್ಸೈಡ್ ನ ಹೊಂದಿರುವಂತಹ ರಕ್ತ. ರೆಡ್ ಕಲರ್ ಏನಿದೆಯೋ red colour veins, so they are concentrated with oxygen. So oxygen rich ಆಗಿ ಬೇರೆ ಬೇರೆ ಬಾಡಿ ಪಾರ್ಟ್ಸ್ ಗೆ ಕ್ಯಾರಿ ಮಾಡ್ಕೊತಾ ಹೋಗುತ್ತೆ. ಸೊ ಇಲ್ಲಿ ಬ್ಲೂ ಕಲರ್ ಏನಿದೆಯೋ ಹಾರ್ಟ್ ನಿಂದ ಸೊ ಕಾರ್ಬನ್ ಡೈಆಕ್ಸೈಡ್ ಸೇರಿರುವಂತ ರಕ್ತವನ್ನ ಆಲ್ವಿಯೋಲೈ ಜೊತೆಗೆ ಎಕ್ಸ್ಚೇಂಜ್ ಆಗುತ್ತೆ. ಆಲ್ವಿಯೋಲೈನಿಂದ ನಾವು ಮೂಗಿನಿಂದ ಆಚೆಗೆ ಹೊರಗಡೆಗೆ ಕಾರ್ಬನ್ ಡೈಆಕ್ಸೈಡ್ ಅನ್ನ ಬಿಡ್ತೀವಿ. ನಮ್ಮ ಬಾಡಿಯ ಒಳಗಡೆಗೆ ಆಕ್ಸಿಜನ್ ಬಂದಾಗ ಡೈರೆಕ್ಟ್ ಆಗಿ ಆಕ್ಸಿಜನ್ ನಮ್ಮ ದೇಹದ ಜೊತೆ ಬ್ಲಡ್ಡಿನ ಜೊತೆ ಎಕ್ಸ್ಚೇಂಜ್ ಆಗುತ್ತೆ. ಫಸ್ಟ್ ಏನ್ ಮಾಡುತ್ತೆ, ಕಂಪ್ಲೀಟ್ ಆಗಿ ಅದ್ರಲ್ಲಿ ಇರುವಂತ ವೇಸ್ಟ್ ಪಾರ್ಟಿಕಲ್ಸ್ ಏನಿದೆಯೋ ಅದಷ್ಟನ್ನ ಕೂಡ ಸೆಟಲ್ ಮಾಡುತ್ತೆ, ಫಿಲ್ಟರ್ ಮಾಡಿ ಹಾಕುತ್ತೆ. ನೆಕ್ಸ್ಟ್ ಅದಕ್ಕೆ ಸ್ವಲ್ಪ ತೇವಾಂಶವನ್ನ ಒದಗಿಸುತ್ತೆ. ಯಾವ್ದಕ್ಕೆ? ಆಕ್ಸಿಜನ್ಗೆ. ನಾವೇನು ಉಸಿರಾಡಿರ್ತೀವೋ ಆ ಆಕ್ಸಿಜನ್ಗೆ ತೇವಾಂಶ, ಸೊ ಹ್ಯುಮಿಡಿಫಿಕೇಶನ್, ಸೊ ಸ್ವಲ್ಪ ಏನಾಗುತ್ತೆ ತೇವಾಂಶವನ್ನ ಸೇರ್ಸುತ್ತೆ. ಆ ತೇವಾಂಶದ ನೀರಿನ ಜೊತೆ ಆಕ್ಸಿಜನ್ ಏನಾಗುತ್ತೆ ಬೇಗ ಮಿಕ್ಸ್ ಆಗುತ್ತೆ. ಸೊ ಮಿಕ್ಸ್ ಆಗೋದ್ರಿಂದ ಸೀದಾ ಬಂದ್ಬಿಟ್ಟು ಏನಾಗುತ್ತೆ, ಹ್ಯುಮಿಡಿಫಿಕೇಶನ್ ಆಗಿ it brings air to the body temperature. So cold air ಅನ್ನ ನೀವು ಹಾಗೆ ತಗೊಂಡ್ರೆ ಸೊ ಯೂಶುವಲ್ ಆಗಿ ನಮ್ಮ ಬಾಡಿಯ ಟೆಂಪರೇಚರ್ ಕಡಿಮೆ ಆಗ್ಬಿಡುತ್ತೆ. ಅದಕ್ಕೋಸ್ಕರ ಏನ್ ಮಾಡುತ್ತೆ, first before exchange of this air into the blood, blood ಗೆ ಎಕ್ಸ್ಚೇಂಜ್ ಆಗೋದಕ್ಕಿಂತ ಮುಂಚೆ ಆ ಗಾಳಿಯ ಒಳಗಡೆ ಇರುವ ಟೆಂಪರೇಚರ್ ನ ಜಾಸ್ತಿ ಮಾಡುತ್ತೆ. ಅದನ್ನ ಜಾಸ್ತಿ ಮಾಡಿ ನಮ್ಮ ಬಾಡಿಯ ಟೆಂಪರೇಚರ್ಗೆ ಬ್ಯಾಲೆನ್ಸ್ ಮಾಡಿ, so then it will the blood will absorb the oxygen. So direct ಆಗಿ ನಾವು ಉಸಿರಾಡಿರೋ ಆಕ್ಸಿಜನ್ ನೇರವಾಗಿ ಬ್ಲಡ್ಗೆ ಯಾವುದೇ ಕಾರಣಕ್ಕೂ ಹೋಗಲ್ಲ. ಕ್ಲಿಯರ್ ಅಲ್ವಾ? ಸೊ ಏನಾಗುತ್ತೆ, the lungs transport the atmospheric air to the alveoli. So alveoli it will clears the foreign particles. ಏನಾದ್ರೂ ಪಾರ್ಟಿಕಲ್ಸ್ ಇದ್ರೆ ಕ್ಲಿಯರ್ ಮಾಡುತ್ತೆ, ಅದಕ್ಕೆ ತೇವಾಂಶವನ್ನು ಒದಗಿಸುತ್ತೆ, humidifies and also brings the temperature of the air with that of our body temperature. ಆಮೇಲೆ ಅಬ್ಸಾರ್ಪ್ಷನ್ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. Clear? So this is basically the exchange of gases. So ಇದನ್ನ ಡಿಫ್ಯೂಷನ್ ಅಂತೀವೋ ಆಸ್ಮೋಸಿಸ್ ಅಂತೀವೋ?
What we can call? We can call it as diffusion or osmosis. Diffusion ಆಗುತ್ತೆ, ಪಾರ್ಟಿಕಲ್ಸ್ ಎಕ್ಸ್ಚೇಂಜ್ ಆಗೋದ್ರಿಂದ. So it is called as diffusion. So this is your alveoli. So ಆಲ್ವಿಯೋಲೈನಲ್ಲಿ you have cells, ಜೀವಕೋಶಗಳಿವೆ. So this is your blood capillaries. So ಇವು ಕೂಡ ಏನಾಗಿರುತ್ತೆ, ಆಲ್ವಿಯೋಲೈ ಮೇಲ್ಗಡೆ ಗಟ್ಟಿಯಾಗಿ ಅಂಟ್ಕೊಂಡಿರುತ್ತೆ. ಸೊ ಎರಡೂ ಕೂಡ both are squamous epithelial cells. First ದಿವಸ ಸೆಲ್ಗಳ ಬಗ್ಗೆ ಟಿಶ್ಯೂ ಮಾಡುವಾಗ ಹೇಳಿದೆ ಗೊತ್ತಾ, ತುಂಬಾ ತೆಳುವಾಗಿರುತ್ತೆ, ಒಂದೇ ಒಂದು ಲೇಯರ್ ಇರುತ್ತೆ, ಸೊ ಇರ್ರೆಗ್ಯುಲರ್ ಶೇಪ್ ಅಲ್ಲಿ ಇರುತ್ತೆ, ತುಂಬಾ ಚಪ್ಪಟೆಯಾಗಿರುತ್ತೆ ಅಂತ ಹೇಳಿದ್ದು cells. So those squamous epithelial cells are present both in alveoli as well as your blood capillaries. So same ನಾವು ಲೋವರ್ ಆರ್ಗನಿಸಮ್ಸ್ ಅಲ್ಲಿ ಕಾನ್ಸಂಟ್ರೇಷನ್ ಬಗ್ಗೆ ಮಾತಾಡೋದ್ವಲ್ವಾ, ಆಕ್ಸಿಜನ್ ಕಾನ್ಸಂಟ್ರೇಷನ್ ಹೊರಗಡೆ ಜಾಸ್ತಿ ಇದ್ದು ಜೀವಕೋಶದ ಒಳಗೆ ಕಮ್ಮಿ ಇದ್ರೆ ಹೊರಗಿನಿಂದ ಆಕ್ಸಿಜನ್ ಒಳಗೆ ಬರುತ್ತೆ. ಕಾರ್ಬನ್ ಡೈಆಕ್ಸೈಡ್ ಕಾನ್ಸಂಟ್ರೇಷನ್ ಜೀವಕೋಶದ ಒಳಗೆ ಜಾಸ್ತಿ ಇದ್ದು ವಾತಾವರಣದಲ್ಲಿ ಕಡಿಮೆ ಇದ್ರೆ ಕಾರ್ಬನ್ ಡೈಆಕ್ಸೈಡ್ ಜೀವಕೋಶದ ಒಳಗಿನಿಂದ ಹೊರಗೆ ಹೋಗುತ್ತೆ. The same thing will takes place. ನಿಮ್ಮ ಇಲ್ಲಿ ಆಕ್ಸಿಜನ್ ಏನಿದೆ, so it will enter our alveoli. ಇದರ ಒಳಗಡೆಗೆ ಎಂಟ್ರಿ ಆದಾಗ ನಾನು ಬೇಸಿಕಲಿ ಉಸಿರನ್ನ ತಗೊಂಡಿದ್ದೀನಿ, ಇನ್ಹೇಲ್ ಮಾಡಿದ್ದೀನಿ. ಇನ್ಹೇಲ್ ಮಾಡಿದಾಗ ಗಾಳಿಯ ಒತ್ತಡ ನನ್ನ ಶ್ವಾಸಕೋಶದಲ್ಲಿ ಜಾಸ್ತಿ ಇರುತ್ತಾ, ಆಕ್ಸಿಜನ್ ನ ಕಾನ್ಸಂಟ್ರೇಷನ್. ಸೊ ಇದರ ಒಳಗಡೆ ಜಾಸ್ತಿ ಆಗೋದ್ರಿಂದ ಬ್ಲಡ್ ನಲ್ಲಿ ಆಕ್ಸಿಜನ್ ಕಾನ್ಸಂಟ್ರೇಷನ್ ಕಡಿಮೆ ಆಗುತ್ತೆ, ಕಡಿಮೆ ಇರುತ್ತೆ. ಸೊ ಹಾಗಾಗಿ ಈ ಆಕ್ಸಿಜನ್ ನ ಒತ್ತಡ ಇದ್ರ ಮೇಲೆ ಹೆಚ್ಚಾಗಿ ಬೀಳೋದ್ರಿಂದ so this will exchange the oxygen to your, what is diffusion? Moving of particles from region of higher concentration to the region of lower concentration. ಹೆಚ್ಚಿನ ಸಾಂದ್ರತೆಯಿಂದ ಕಡಿಮೆ ಸಾಂದ್ರತೆ ಇರೋ ಜಾಗಕ್ಕೆ ಜಂಪ್ ಆಗುತ್ತೆ first place. So first one. So next ಏನಾಗುತ್ತೆ, ನಿಮ್ಮ ಬ್ಲಡ್ ಮೂವ್ ಆಗುತ್ತೆ. ಸೊ ಕಂಪ್ಲೀಟ್ ಆಗಿ ಎಲ್ಲ ಬಾಡಿ ಪಾರ್ಟ್ಸ್ ಗೆ ಹೋದ ನಂತರದಲ್ಲಿ ಸೊ ಬೇರೆ ಬೇರೆ ಬಾಡಿ ಪಾರ್ಟ್ಸ್ ಇಂದ ನಮಗೆ ಕಾರ್ಬನ್ ಡೈಆಕ್ಸೈಡ್ ಇರುವಂತ ಬ್ಲಡ್ ಬರುತ್ತಾ ಹಾರ್ಟಿಗೆ. ಹಾರ್ಟಿಗೆ ಆ ಬ್ಲಡ್ ಬಂದ ತಕ್ಷಣ heart will supply that carbon dioxide blood near to the alveoli. ಹಾರ್ಟಿಗೆ ಬಂದಿರುವಂತ ಕಾರ್ಬನ್ ಡೈಆಕ್ಸೈಡ್ ಯುಕ್ತ ಗಾಳಿ ಏನಿದೆಯೋ ಆ ಗಾಳಿಯನ್ನ ಎಲ್ಲಿ ಕಳಿಸ್ಕೊಡುತ್ತೆ? ಕೊನೆಗೆ ಲಂಗ್ಸ್ ಹತ್ರ ಕಳ್ಸುತ್ತೆ. ಇಲ್ಲಿ ಕಾರ್ಬನ್ ಡೈಆಕ್ಸೈಡ್ ನ ಕಾನ್ಸಂಟ್ರೇಷನ್ ಜಾಸ್ತಿ ಇರುತ್ತೆ. ಸೊ ಲಂಗ್ಸ್ ನ ಒಳಗಡೆ, ಆಲ್ವಿಯೋಲೈ ಒಳಗಡೆ ಕಾರ್ಬನ್ ಡೈಆಕ್ಸೈಡ್ ಕಾನ್ಸಂಟ್ರೇಷನ್ ಏನಾಗಿರುತ್ತೆ? ಕಡಿಮೆ ಇದೆ. ಸೊ ಇಲ್ಲಿ ಜಾಸ್ತಿ ಇದೆ, ಇಲ್ಲಿ ಕಡಿಮೆ ಇದೆ. ಹಾಗಾದ್ರೆ ಏನಾಗ್ಬೇಕು? This carbon dioxide will enter into the alveoli. So then ನಾನು ಉಸಿರನ್ನ ಆಚೆ ಹಾಕಿದಾಗ ಉಪ್ಪು ಅಂತ ನೀವು ಹೊರಗಡೆ ಬಿಟ್ರು, ಮೂಗಿಂದ ಹೊರಗಡೆ ಬಿಟ್ರು, so carbon dioxide will get out of your body.
So this is the total mechanism of exchange of gases. ನಮ್ಮ ಆಲ್ವಿಯೋಲೈನ ಒಳಗಡೆ ಈ ರೀತಿಯಾಗಿ ಸೊ ಗಾಳಿ may be carbon dioxide or oxygen exchange ಆಗುವಂತ ಕ್ರಮ. ಇದನ್ನ ಟ್ರೈ ಮಾಡಿ ಬರ್ಕೊಳ್ಳೋದಕ್ಕೆ. ಸೊ ಅಟ್ಮಾಸ್ಫಿರಿಕ್ ಆಕ್ಸಿಜನ್ ಫಸ್ಟ್ ಏನಾಗುತ್ತೆ, it will enter inside the lung, ಒಳಗಡೆ ಎಂಟ್ರಿ ಆಯ್ತು. Carbon dioxide rich alveolar air is released out. Oxygen ಒಳಗ್ ಬರುತ್ತೆ, ಕಾರ್ಬನ್ ಡೈಆಕ್ಸೈಡ್ ಆಚೆ ಹೋಗುತ್ತೆ. ಫಸ್ಟ್ ಮೊದಲನೇ ಕ್ರಮ. ಎರಡನೇದು exchange of oxygen and carbon dioxide between lungs and blood capillaries. So lungs ನ ಒಳಗೆ ಬಂದು ಆಚೆ ಹೋಗೋದು ಒಂದು, ಸೊ ಬ್ಲಡ್ಡಿನ ಒಳಗಡೆಗೆ ಎಕ್ಸ್ಚೇಂಜ್ ಆಗೋದು ಎರಡನೇ ಕ್ರಮ. ಸೊ ಮೂರನೇದು ಏನಾಗುತ್ತೆ, ಸೊ ಎಕ್ಸ್ಚೇಂಜ್ ಆದ್ಮೇಲೆ ಎಕ್ಸ್ಚೇಂಜ್ ಆಗಿರುವಂತ ಆಕ್ಸಿಜನ್ ಏನಾಗುತ್ತೆ, it will be transport transport of gases to the different parts of the body. ನಮ್ಮ ದೇಹದ ಬೇರೆ ಬೇರೆ ಜೀವಕೋಶಗಳಿಗೆ with the help of blood oxygen ಆಗಲಿ ಕಾರ್ಬನ್ ಡೈಆಕ್ಸೈಡ್ ಆಗಲಿ ಸಪ್ಲೈ ಆಗುತ್ತೆ, ಬೇರೆ ಕಡೆಯಿಂದ ನಮ್ಮ ಹಾರ್ಟಿಗೆ ವಾಪಸ್. So these are the three process utilization of. So ಇದೆಲ್ಲ ಆದ್ಮೇಲೆ ಏನಾಗುತ್ತೆ, ಇದು ಮೋಸ್ಟ್ಲಿ ಡಿಸ್ಕಸ್ ಮಾಡಿದೀವಲ್ವಾ, ನಮ್ಮ ಜೀವಕೋಶಗಳು ಆಕ್ಸಿಜನ್ ಅನ್ನ ತಗೊಳತ್ತೆ, ಕಾರ್ಬನ್ ಡೈಆಕ್ಸೈಡ್ ಹೊರಗಡೆ. ಉಚ್ಛ್ವಾಸ ಮತ್ತೆ ನಿಶ್ವಾಸ ಅಂದ್ರೆ ಏನು, ಅದು ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿದೆ ಅನ್ಕೋತೀನಿ ಅಲ್ವಾ. ಉಸಿರನ್ನ ಒಳಗೆ ತಗೊಂಡ್ರೆ that is called as inspiration. So ನೀವು ಕಾರ್ಬನ್ ಡೈಆಕ್ಸೈಡ್ ಅನ್ನ ಆಚೆಗೆ ಬಿಟ್ರೆ that is called as expiration ಅಥವಾ ಎಕ್ಸಲೇಷನ್ ಅಂತ ಕರಿತೀವಿ. So that is not important. The most important part is this. So ಒಂದು ನಿಮಿಷಕ್ಕೆ ಅಲ್ವಾ, ಸೊ ಒಂದು ನಿಮಿಷಕ್ಕೆ ಎಷ್ಟು ಸಲ ಒಬ್ಬ ಮನುಷ್ಯ ಉಸಿರಾಡ್ತಾನೆ? Basically we will respire around twelve to six sixteen times in a minute. ಒಂದು ನಿಮಿಷಕ್ಕೆ ಹನ್ನೆರಡರಿಂದ ಹದಿನಾರು ಸಲ ಉಸಿರಾಡ್ತೀವಿ. ಇದನ್ನ ಯಾವ್ದ್ರ ಜೊತೆ ಕನ್ಫ್ಯೂಸ್ ಮಾಡ್ತಾರೆ ನಿಮ್ಗೆ ಎಕ್ಸಾಮ್ ನಲ್ಲಿ? ಹಾರ್ಟ್ ಬೀಟ್ ಜೊತೆಗೆ ಕನ್ಫ್ಯೂಸ್ ಮಾಡ್ತಾರೆ. ಕ್ಲಿಯರಾ? ಸೊ ಹಾಗಾಗಿ ಅದನ್ನ ಕ್ಲಿಯರ್ ಕಟ್ ಆಗಿ ನೆನ್ಪಿಟ್ಕೊಳ್ಳಿ. ಡನ್. ಸೊ ಉಸಿರಾಟವನ್ನ ಮಾಡುವಂಥದ್ದು ಹನ್ನೆರಡರಿಂದ ಹದಿ ಹದಿನಾರು ಸಲ ಒಂದು ನಿಮಿಷಕ್ಕೆ. ಕ್ಲಿಯರಾ? ಸೊ ಇದನ್ನ ಮೆಷರ್ ಮಾಡೋದಕ್ಕೆ ನಿಮ್ಮ ಲಂಗ್ಸ್ ನ ಒಳಗಡೆ ನೀವು ಸ್ಪೋರ್ಟ್ಸ್ ಜನಗಳಾದ್ರೆ ಸ್ಪೋರ್ಟ್ಸ್ ಆಡ್ತಾರೆ ಗೊತ್ತಾ, ನ್ಯಾಷನಲ್ ಲೆವೆಲ್ ಅಥ್ಲೀಟ್ಸ್ ಎಲ್ಲ ಇರ್ತಾರೆ. ಸೊ ಅವರು ಎಷ್ಟು ಕ್ವಾಂಟಿಟಿ ಉಸಿರು ಆ ಬಾಡಿ ತಗೋತಾ ಇದೆ, ಅದನ್ನ ಜಾಸ್ತಿ ಮಾಡೋದಕ್ಕೆ ಏನ್ ಮಾಡ್ಬೇಕು, ಅದೆಲ್ಲವನ್ನ ಮೆಷರ್ ಮಾಡೋದಕ್ಕೆ so we will use a machine. So that is called as spirometer. ಇದನ್ನ ಯಾವ್ದ್ರ ಜೊತೆ ಎಕ್ಸ್ಚೇಂಜ್ I mean option ಕೊಡ್ಬೋದು ಎಕ್ಸಾಮ್ ನಲ್ಲಿ. Have you heard about? So ಇದು ಸ್ಪೈರೋಮೀಟರ್ ಅಂತೀವಿ. Another one we have called as sphygmomanometer ಅಂತ ಕೇಳಿದ್ರ? ಸ್ಪಿಗ್ಮೋ ಮಾನೋಮೀಟರ್. ಸೊ ಇದರ ಜೊತೆಗೆ ನಿಮ್ಮನ್ನ ಆಪ್ಷನ್ ಅನ್ನ ಕೊಟ್ಟು ಕನ್ಫ್ಯೂಸ್ ಮಾಡೋ ಚಾನ್ಸಸ್ ಇರುತ್ತೆ. What is the use of sphygmomanometer?
Correct ಅಲ್ವಾ? ಸೊ ಏನ್ ಮಾಡುತ್ತೆ ಅದು? ಬ್ಲಡ್ ಪ್ರೆಷರ್ ಅನ್ನ ಮೆಜರ್ ಮಾಡೋದಕ್ಕೆ ನಾವು ಯೂಸ್ ಮಾಡ್ತೀವಿ. ಗೌರ್ಮೆಂಟ್ ಹಾಸ್ಪಿಟಲ್, ಹಳೆಯ ಹಳೆಯ ಕಾಲದ ಹಾಸ್ಪಿಟಲ್ಗಳಿಗೆ ಹೋದ್ರೆ ಒಂದು ಮಷಿನ್ ಇಟ್ಕೊಂಡಿರ್ತಾರಲ್ವಾ, ನಮ್ಮ ಕೈಗೆ ರ್ಯಾಪ್ ಮಾಡ್ತೀವಲ್ಲ, so that is basically called as sphygmomanometer. So exam ನಲ್ಲಿ ನಿಮಗೆ what is spirometer, what is sphygmomanometer definition ಅನ್ನ ಉಲ್ಟಾ ಕೊಟ್ಟು ನಿಮಗೆ ಕನ್ಫ್ಯೂಸ್ ಮಾಡೋ ಚಾನ್ಸಸ್ ಇರುತ್ತೆ, because both sounds similar, spirometer and sphygmomanometer. So with respect to spirometer, spirometer it it is a machine. ಇದನ್ನ ಬರ್ಕೊಂಡಾಗಿದ್ಯಾ? ಸೊ ಮಷಿನ್ ಡಯಾಗ್ರಾಮ್ ಇದೆ, ತೋರಿಸ್ತೇನೆ ನಿಮಗೆ. ಸೊ ನಿಮಗೆ ಬಾಯಿಗೆ ಒಂದು ಮಷಿನ್ ಅನ್ನ ಕೊಡ್ತಾರೆ. ಸೊ ಸೇಮ್ ನಿಮಗೆ ಡ್ರಿಂಕ್ ಅಂಡ್ ಡ್ರೈವ್ ಮಾಡುವಾಗ ಮಷಿನ್ ಕೊಡ್ತಾರಲ್ವಾ, ಆ ರೀತಿ ಒಂದು ಮಷಿನ್ ಅನ್ನ ಕೊಡ್ತಾರೆ. ಸೊ ನೀವೇನ್ ಮಾಡ್ಬೇಕು, ಉಸಿರನ್ನ ಆಚೆ ಬಿಡಬೇಕು. ಸೊ ಉಸಿರನ್ನ ಆಚೆ ಬಿಟ್ಟಾಗ ಸೊ it will measure ನೀವು ಎಷ್ಟು ಲೀಟರ್ ಉಸಿರನ್ನ ಆಚೆ ಬಿಟ್ಟಿದ್ದೀರಾ. ಸೊ ನಾರ್ಮಲ್ ಆಗಿ ನಾವೇನು ಕೆಲಸ ಮಾಡ್ದಲೆ ಸುಮ್ಮನೆ ಕೂತ್ಕೊಂಡಿದ್ರೆ around half litre of the oxygen ಅಥವಾ ಕಾರ್ಬನ್ ಡೈಆಕ್ಸೈಡ್ ನಾವೇನ್ ಮಾಡ್ಬೋದು, ಬಾಯಿಂದ ಆಚೆಗೆ ಉಸಿರಾಡ್ತಾ ಇರ್ತೀವಿ ಅರ್ಧ ಲೀಟರ್. ಎಕ್ಸ್ಟ್ರೀಮ್ ಲೆವೆಲ್ಗೆ ಹೋದ್ರೆ, ಸ್ಪೋರ್ಟ್ಸ್ ಆಡ್ತಾ ಇದ್ರೆ, ರನ್ನಿಂಗ್ ಮಾಡ್ತಾ ಇದ್ರೆ, ಎಕ್ಸ್ಟ್ರೀಮ್ ಆಕ್ಟಿವಿಟೀಸ್ ಮಾಡ್ತಾ ಇದ್ರೆ up to three point five litres ಅಷ್ಟು ಉಸಿರನ್ನ ನಾವು ಒಂದು ಸಲ ಪರ್ ಮಿನಿಟ್ ಅಷ್ಟು ಲೀಟರ್ ಆಫ್ ಆಕ್ಸಿಜನ್ ಅಥವಾ ಕಾರ್ಬನ್ ಡೈಆಕ್ಸೈಡ್ ಅನ್ನ ನಾವು ಜನರಲ್ ಆಗಿ ಎಕ್ಸ್ಚೇಂಜ್ ಮಾಡ್ತೀವಿ body. Clear? So that is the capacity of our lungs. This is a machine called as spirometry. So spirometry machine ನಲ್ಲಿ ಸೊ ಈ ರೀತಿ ನೀವು ಊದೋದಕ್ಕೆ ಹೇಳ್ತಾರೆ, ಬಾಯಿಗೆ ಒಂದು ಮಷೀನ್ ಅನ್ನ ಕೊಟ್ಟು, ಸೊ they will measure so ನಿಮ್ಮ ಕೆಪಾಸಿಟಿ ಎಷ್ಟಿದೆ. ಇನ್ನು ಕೆಲವರು ಏನ್ ಮಾಡ್ತಾರೆ, ಒಂದು ಮಷಿನ್ ಇರುತ್ತೆ, ಅದ್ರ ಒಳಗಡೆ ಪ್ಲಾಸ್ಟಿಕ್ ಬಾಲ್ ಇರುತ್ತೆ, ಇಷ್ಟು ಎತ್ತರ ಇರುತ್ತೆ ಅದು ಮಷಿನ್. ನೀವು ಊದ್ದ ಹಾಗೆ ಸೊ ಅಲ್ಲಿ ಮೆನ್ಷನ್ ಮಾಡಿರ್ತಾರೆ ಎಷ್ಟು ಲೀಟರ್ಗೆ ಎಷ್ಟು ಎತ್ತರ ಹೋಗುತ್ತೆ ಬಾಲ್ ಅಂತ ಹೇಳಿ. ನೀವು ಉಫ್ ಅಂತ ಊದ್ದಾಗೆಲ್ಲ ಬಾಲ್ ಸ್ವಲ್ಪ ಮೇಲ್ ಹೋದ್ರೆ ಇಷ್ಟು ಲೀಟರ್, ಇನ್ನು ಸ್ವಲ್ಪ ಮೇಲ್ ಹೋದ್ರೆ ಒಂದ್ ಲೀಟರ್, ಇನ್ನು ಮೇಲ್ ಹೋದ್ರೆ ಒಂದೂವರೆ ಲೀಟರ್. ಅಷ್ಟು ಕೆಪಾಸಿಟಿ ನಿಮ್ಮ ಲಂಗ್ಸ್ ಎಷ್ಟು ಹೆಲ್ದಿ ಆಗಿದೆ ಅಂತ ಚೆಕ್ ಮಾಡೋದಕ್ಕೆ they will use this spirometry machine. ಆಗಿದ್ಯಾ? ಸೊ ಸ್ಪಿಗ್ಮೋಮಾನೋಮೀಟರ್ ಜೊತೆಗೆ ಕನ್ಫ್ಯೂಸ್ ಮಾಡ್ಕೋಬೇಕು. This machine is called as spirometry. So they will be using this for pulmonary function test. Basically it is a test of your lungs. ಅರ್ಥ ಆಗುತ್ತಲ್ವಾ?